ಸೀಮಂತ ಇದೆ, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ಜಾಸ್ತಿ ಮೇಕಪ್ ಆಗೋದು ನನಗೇನು ಅಷ್ಟು ಇಷ್ಟ ಇಲ್ಲ. ಸೊ
Why? Why?
ಇವೆಲ್ಲ ನಾನು ಹಚ್ತಾನೇ ಇರಲಿಲ್ಲ, ಹಚ್ಚೋರ್ನು ಚೆನ್ನಾಗಿ ಆಡ್ಕೊತಿದ್ದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಈಗ ನಮಗೆ ಬಂದ್ಬಿಟ್ಟು ಟೈಮ್ ಹಾಕೊಳ್ಳೋ ಅಂತ ಫುಲ್ ಮೂಗೆಲ್ಲ ಕಟ್ಕೊಬಿಟ್ಟೈತೆ. ಯಾಕೆ ಮೊನ್ನೆ ವ್ಲಾಗಲ್ಲಿ ನೋಡಿದ್ದೀರಾ, ಅದನ್ನ ವಾಯ್ಸು ಜ್ವರ, ಮೂರು ದಿನ ರಜಾ ಹಾಕೊಂಡು ಮನೆಯಲ್ಲೇ ಮಲಗಿದೆ. ಈ ಡಿಸೈನ್ ಎಲ್ಲ ನನಗೆ ಆಗಲ್ಲ, ಯಾಕೆಂದರೆ ಹಾಕಿಸ್ಕೊಂಡು ಹೋಯ್ತೀನಿ, ಮನೆಗೆ ಬರೋಷ್ಟ್ರಲ್ಲಿ ಫುಲ್ ಸಿಕ್ಕಾಗಿ ಇಷ್ಟಪ್ಪ ಕೂದಲು ಉದುರೋಗ್ಬಿಡುತ್ತೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಿದ್ದೀರಾ Exploring dreams kannada. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಈಗ ಸದ್ಯಕ್ಕೆ ಸ್ನಾನ ಎಲ್ಲ ಆಗಿದೆ. ಈಗ ಟೈಮು ಸುಮಾರು ಆರು ಮುಕ್ಕಾಲು ಏಳು ಗಂಟೆ ಆಗಕ್ಕೆ ಬಂದಿದೆ. ಇವತ್ತಿಂದು ಏನಪ್ಪ ವ್ಲಾಗು ಅಂತ ಹೇಳಿಲ್ಲ ಅಲ್ವಾ, ಸೊ ಇವತ್ತೊಂದು ವ್ಲಾಗ್ ಶುರು ಮಾಡಿದ್ದೀನಿ ಆ ಕಂಟೆಂಟ್ ಇಟ್ಕೊಂಡು, ಬಟ್ ಅದೇ ಆಗುತ್ತಾ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಇವತ್ತು ನಮ್ಮ ಅಪ್ಪನ ಅಮ್ಮನ ಕಡೆದೊಂದು ಮೀನ್ಸ್ ಅತ್ತೆ ಮಗಳಾಗಬೇಕು. ಸೊ ಅವ್ರದ್ದು ಶ್ರೀಮಂತ ಇದೆ, ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ನಾನೊಬ್ಬಳೇ ಹೋಗ್ತಿರೋದು, ನಮ್ಮಮ್ಮ ಎಲ್ಲ ಬೇರೆ ಕಡೆ ಹೋಗಬೇಕು. ಸೊ ಅಪ್ಪಂಗೆ ರಜೆ ಇಲ್ಲ, ಹಂಗಾಗಿ ನನ್ನನ್ನು ಕಳಿಸ್ತವ್ರೆ. ಸೊ ಹೋಗ್ತಾ ಇದ್ದೀನಿ, ನೋಡೋಣ ಏನೇನೆಲ್ಲ ಆಗುತ್ತೆ ಏನು ಕತೆ ಅಂತ. ಸೊ ಈಗ ಬೇಗ ರೆಡಿ ಆಗಬೇಕು. ಸೊ ಈಗ ನಾನು ನಮ್ಮ ಪುತ್ತೂರು ಜೊತೆ ಹೋಗ್ತಾ ಇದ್ದೀನಿ, ಅವರು ಹೋಗ್ತವ್ರಲ್ಲಿಗೆ. ಸೊ ಹಂಗಾಗಿ ಅವ್ರ ಜೊತೆ ನಾನು ಜಾಯ್ನ್ ಆಗಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಏನು ಕತೆ ಅಂತ. ಈಗ ಸದ್ಯಕ್ಕೆ ಮೇಕಪ್ ಆಗಬೇಕು ಸ್ವಲ್ಪ. ಸೊ ಬನ್ನಿ ನಿಮಗೂ ತೋರಿಸ್ತೀನಿ ಏನೇನು ಹಾಕೋತೀನಿ ಏನೇನು ಹಚ್ಕೋತೀನಿ. ಅದೇನೋ ಅಂತಾರಲ್ಲ, ಅದೇನೋ ವ್ಲಾಗ್ ಏನೋ ಏನು ಅಪ್ಲೈ ಮಾಡ್ಕೋತೀನಿ ಅದೇನು ಹೆಸರೇ ಗೊತ್ತಿಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಸೊ ಅದನ್ನು ನಾವು ಮಾಡೋಣ, ನೋಡೋಣ ಏನೇನು ಹಾಕೋತೀನಿ ಏನು ಕತೆ ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. So get ready with me ಅವಾಗಲೇ ನೆನಪಾಗಲಿಲ್ಲ, ಸೊ ಇವತ್ತು ನೆನಪಾಯಿತು, ಸಾರಿ ಈಗ ನೆನಪಾಯಿತು.
No comments, no comments.
So ಈಗ ಸ್ನಾನ ಎಲ್ಲ ಆಗಿದೆ. ಈಗ ಏನೇನು ಅಪ್ಲೈ ಮಾಡಿ, ನಾನೇನು ಜಾಸ್ತಿ ಏನು ಅಪ್ಲೈ ಮಾಡಲ್ಲ, ಜಾಸ್ತಿ ಮೇಕಪ್ ಆಗೋದು ನನಗೇನು ಅಷ್ಟು ಇಷ್ಟ ಇಲ್ಲ. ಸೊ ಸಿಂಪಲ್ಲಾಗಿ ಈಗ ಒಂಚೂರು ಸಿನ್ ಸ್ಕಿನ್ ಸ್ಕಿನ್
ಯಾವ ಇವು ಇವೆಲ್ಲ?
ಕೇರ್ ಮಾಡಬೇಕು ಅಂದ್ಬಿಟ್ಟು ಸ್ವಲ್ಪ ಈ ಥರ ಪ್ರಾಡಕ್ಟ್ಸ್ನೆಲ್ಲ ತೆಗ್ಸಿದ್ದೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನೀವು ಹಾಕೊಳ್ಳಿ ಅಂತನೂ ಅಲ್ಲ. ಸೊ ನಾನು ಏನು ಹಾಕ್ತಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಇದೇ ಕಂಪ್ನೀಲಿ ಒಂದು ಫೇಸ್ ವಾಶ್ ಬರುತ್ತೆ. ಸೊ ಇದೇನ್ರದ್ದು ಗೊತ್ತಾ, ಡಿಪಿಗ್ಮೆಂಟೇಷನ್ ಮತ್ತು ಡಾರ್ಕ್ ಸ್ಪಾಟ್ಸ್ ಇರ್ತಾವಲ್ಲ, ಸೊ ಅದನ್ನು ರಿಮೂವ್ ಮಾಡೋದು. ಸೊ ಸ್ವಲ್ಪ ನನಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು ಸನ್ ಟ್ಯಾನಿಂದ. ಸೊ ಹಂಗಾಗಿ ತರಿಸಿದ್ದೆ ಟ್ರೈ ಮಾಡೋಣ ಅಂತ. ಸೊ ಆಗಲೇ ಒಂದೂವರೆ ವಾರ ಆಗೈತೆ ಯೂಸ್ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ, ಸ್ಕಿನ್ನೆಲ್ಲ ಸಾಫ್ಟೆಲ್ಲ ಆಗೈತೆ. ಸೊ ಈಗ ಸಿರಮ್ ಈ ಕಡೆ ಒಂದು ಡ್ರಾಪ್, ಈ ಕಡೆ ಒಂದು ಡ್ರಾಪ್, ಏಯ್ ಇಲ್ಲೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್ ಹಾಕ್ಬಿಟ್ಟು ಸ್ವಲ್ಪ ಟ್ಯಾಪಿಂಗ್ ಮಾಡ್ಕೊಬೇಕು ಇದರಲ್ಲಿ ಫೇಸ್ಗೆ. ಆಮೇಲೆ ಇದೇ ಕಂಪ್ನಿದು ಒಂದು ಸ್ವಲ್ಪ ಸನ್ಸ್ಕ್ರೀನ್ ಇದ್ದಾವೆ. ಸನ್ಸ್ಕ್ರೀಮು ಇದೇ ಕಂಪ್ನಿ ಮಾಮಾ ಅರ್ತ್ ಯೂಸ್ ಮಾಡ್ತೀನಿ. ಇದು ನಿಮಗೆ ಸ್ಕ್ರಬ್ ಮಾಡಿ ಹಿಂಗೆ ಸ್ವಲ್ಪ ಟ್ಯಾಪ್ ಮಾಡಬೇಕು ಸ್ಕಿನ್ ಅಬ್ಸರ್ವ್ ಆಗೋಕ್ಕೆ. ಒಂದು ಮಿನಿಟ್ ಬಿಟ್ಟರೆ ಇದು ಫುಲ್ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಓಕೆ, ನೆಕ್ಸ್ಟ್ ಈಗ ಇದು ಮಾಯ್ಶ್ಚರೈಸರು. ಎಷ್ಟು ಲೈಟ್ ಇದೆ ಅಂದರೆ ಮಾಯ್ಶ್ಚರೈಸರು, ಬೇರೆ ಕಂಪ್ನಿದೆಲ್ಲ ಫುಲ್ ಒಂಥರ ಹಚ್ಚಿದ್ರೆ ಫುಲ್ ಫೀಲ್ ಆಗುತ್ತೆ, ಇದು ಏನೂ ಇಲ್ಲ, ನನಗೆ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಪೈನಾಪಲ್ ಫ್ಲೇವರು. ಎಷ್ಟೊಂದು ರಿವ್ಯೂಸ್ ಎಲ್ಲ ನೋಡಿದೆ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲೆಲ್ಲ. ಸೊ ಹಂಗಾಗಿ ನಾವು ಒಂದು ಸತಿ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ, ಚೆನ್ನಾಗೈತೆ. ಸೊ ಈ ಮಾಯ್ಶ್ಚರೈಸರ್ ಹಚ್ಕೊಂಬಿಟ್ಟು ಈಗ ಮಾಯ್ಶ್ಚರೈಸರ್ ಆಯಿತು. Next sunscreen. So sunscreen ಬಂದ್ಬಿಟ್ಟು ಇದನ್ನು ಯೂಸ್ ಮಾಡೋದು ನಾನೀಗ ಒನ್ ಮಂತಿಂದ ಯೂಸ್ ಮಾಡ್ತಾ ಇದ್ದೀನಿ, ಮಧ್ಯದಲ್ಲೂ ಸ್ಕಿಪ್ ಮಾಡಿದ್ದೀನಿ. ಡೈ ಸೊ ಮುಖನೂ ಅಷ್ಟೇ ಎಲ್ಲ ಟ್ಯಾನ್ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಈಗ ಬುದ್ಧಿ ಬಂದು ಸ್ವಲ್ಪ ಹಾಕೊಬೇಕು ಅಂತ ಹಾಕೋತಿದ್ದೀನಿ. ನೆಕ್ಸ್ಟು ಒಂದು ಪ್ರೈಮರು, ಯಾವ ಕಂಪ್ನಿ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಕಿಸ್ ಬ್ಯೂಟಿ ಅಂತ ಯಾವುದು. ಇವೆಲ್ಲ ನಾನು ಹಚ್ತಾನೇ ಇರಲಿಲ್ಲ, ಹಚ್ಚೋರ್ನು ಚೆನ್ನಾಗಿ ಆಡ್ಕೊತಿದ್ದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈಗ ನಮಗೆ ಬಂದ್ಬಿಟ್ಟು ಟೈಮ್ ಹಾಕೊಳ್ಳೋ ಅಂಥದ್ದು. ಸೊ ಇದು ಸ್ವಲ್ಪ ಹೊತ್ತು ಮೇಕಪ್ಪು ಜಾಸ್ತಿ ಹೊತ್ತು ಬರೋಕ್ಕೆ ಮತ್ತು ನಾವು ಹಾಕಿರೋ ಮೇಕಪ್ಪು ಎದ್ದು ಕಾಣೋಕ್ಕೆ ಪ್ರೈಮರ್ ಯೂಸ್ ಮಾಡ್ತಾರಂತೆ ಅಂತ ನನಗೆ ತಿಳಿದ ಮಟ್ಟಿಗೆ ಗೊತ್ತಷ್ಟೇ. ಸೊ ಆಮೇಲೆ ಇದೊಂದು ಫೌಂಡೇಶನು, ಇದು ನಮ್ಮ ಸ್ಕಿನ್ ಟೋನ್ಗೆ ಸೆಟ್ ಆಗೋವಂಥದ್ದು. ಸೊ ಕಂಪ್ನಿ ಏನು ಬ್ರ್ಯಾಂಡಿನ ಕಂಪ್ನಿ ಅಲ್ಲ, ಒಂದು ಮಿಡ್ ರೇಂಜಿನ ಕಂಪ್ನಿ ಇದು. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಕೊರಿಯಾನೋ ಯಾವುದೋ ಇದು ಯಾವುದೋ ಗೊತ್ತಿಲ್ಲ, ಅವ್ನು ಯಾವುದೋ ಬೇರೆ ದೇಶದಲ್ಲಿ ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ಕೊಟ್ಟ. ಬಟ್ ಪರವಾಗಿಲ್ಲ, ನನ್ನ ಫೇಸ್ಗೆ ಇದು ಬೂದು ಬೂದ್ಗೇನೋ ಕಾಣಲ್ಲ. ಮುಂಚೆ ತೊಗೋತಿದ್ದಿದ್ದು ಲ್ಯಾಕ್ಮಿ ಅದೆಲ್ಲ ನನಗೆ ಬೂದು ಬೂದಕ್ಕೆ ಕಾಣೋದು. ಸೊ ಹಂಗಾಗಿ ಇದು ಚೆನ್ನಾಗಿದೆ. ಆ್ಯಕ್ಚುಲಿ ಫೌಂಡೇಶನ್ ಈ ಥರ ಹಚ್ಕೊಳ್ಳೋದಲ್ಲ, ನನ್ನ ಟೈಮ್ ಆಗಿರೋದ್ರಿಂದ ಸುಮ್ಮನೆ ಹಿಂಗೆ ಕ್ರೀಮ್ ಹಚ್ಕೊಂಡಂಗೆ ಹಚ್ಕೋತಾ ಇದ್ದೀನಿ. ಫುಲ್ ಮೂಗೆಲ್ಲ ಕಟ್ಕೊಬಿಟ್ಟೈತೆ, ಏಕೆ ಅಂದರೆ ಮೊನ್ನೆ ವ್ಲಾಗಲ್ಲಿ ನೋಡಿದ್ದೀರ, ಅತ್ತೆ ಮನೆ ಇದಕ್ಕೆ ಮಾಡೋಕ್ಕೋಗಿ ಫುಲ್ಲು ಅಲ್ಲೆಲ್ಲ ಸಖತ್ ಕೋಲ್ಡ್ ಇತ್ತು, ವೆದರ್ ಸೈಕಾಗೇ ಇತ್ತು. ಫುಲ್ಲು ಬಂದು ಒಂದು ವಾರ ಆಯಿತು. ಇನ್ನೂ ಹೋದ ವಾರ ಹೋಗಿದ್ದು, ಇನ್ನೂ ವಾಯ್ಸು ಜ್ವರ, ಮೂರು ದಿನ ರಜೆ ಹಾಕೊಂಡು ಮನೆಯಲ್ಲೇ ಮಲಗಿದ್ದೆ. ಸೊ ಇನ್ನೂ ವಾಯ್ಸು ಸರಿ ಹೋಗಿಲ್ಲ, ಮೂಗು ಕಟ್ಟಂಗೆಲ್ಲ ಆಗೈತೆ. ಸೊ ಹಂಗೂ ಎಲ್ಲ ಎದ್ದು ಈಗ ಕಾಲೇಜಿಗೆ ಹೋಗ್ತಾಯಿದ್ದೀನಿ. ಓಕೆ, ಫೌಂಡೇಶನ್ ಹಾಕ್ಕೊಂಡು ಆಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನು ಸಿಗ್ತೀನಿ. ಸೊ ಒಂದು ಕಾಂಪ್ಯಾಕ್ಟ್ ಪೌಡರ್ ಎಲ್ಲ ನನ್ನ ಸ್ಕಿನ್ ಟೋನ್ಗೆ ಆಗಂಗೆ ತಗೊಬಂದಿದ್ದೆ. ಸೊ ಹಂಗಾಗಿ ನಾನು ಹಾಕಿದ್ರು ಅಷ್ಟೊಂದು ಕಾಣಲ್ಲ. So light makeup, not over makeup. So ಇದಕ್ಕೊಂದು ಅಮ್ಮ ಕೈಲಿ ಒಂದು ತಲೆ ಬಾಚಿಸ್ಕೊಂಡ್ಬಿಟ್ರೆ ಏನೋ ಒಂದು ಜಡೆನೋ ಏನೋ ಸಾಕು. ಜಾಸ್ತಿ ಡಿಸೈನ್ ಎಲ್ಲ ನನಗೆ ಆಗಲ್ಲ, ಯಾಕೆಂದರೆ ಹಾಕಿಸ್ಕೊಂಡು ಹೋಯ್ತೀನಿ, ಮನೆಗೆ ಬರೋಷ್ಟ್ರಲ್ಲಿ ಫುಲ್ ಸಿಕ್ಕಾಗಿ ಇಷ್ಟಪ್ಪ ಕೂದಲು ಉದುರೋಗ್ಬಿಡುತ್ತೆ ಸಿಕ್ ತೆಗಿಯೋಷ್ಟರಲ್ಲಿ. ಹಂಗಾಗಿ ಜಾಸ್ತಿ ಇಷ್ಟಪಡಲ್ಲ ನಾನು. ಅದು ನೋವು ಕೀಳಬೇಕಾದ್ರೆ ಅಪ್ಪ ಅನಿಸ್ತದೆ. ಸೊ ಇಷ್ಟೇ ಹಾಕೋದು. ಅದು ಇದು ಫಂಕ್ಷನ್ಗಳಿಗೆ ಹೋಗ್ಬೇಕಂದ್ರೆ ಇಷ್ಟೇ ಹಾಕೋದು, ಜಾಸ್ತಿ ಏನು ಹಾಕೋಕ್ಕೋಗಲ್ಲ. ಹಂಗೆ ಇದೇ ಜಾಸ್ತಿ ಅನಿಸ್ತತೆ. ಇದು ಬಂದು ರಿಮೂವ್ ಮಾಡಿಲ್ಲ ಅಂದರೆ ಇದಕ್ಕೇ ಪಿಂಪಲ್ ಆಗ್ತವೆ. ಓಕೆ, ಈಗ ಒಂದೇ ಸತಿ ಫೈನಲಾಗಿ ಫುಲ್ ರೆಡಿ ಆದಮೇಲೆ ಏನು ಅಂತ ತೋರಿಸ್ತೀನಿ. ಸಿಂಪಲಾಗಿ ಒಂದು ಡ್ರೆಸ್ ಹಾಕಿದ್ದೀನಿ. ಸೊ ಇದು ಆಲ್ಮೋಸ್ಟ್ ನೋಡಿರ್ತೀರ, ಹಾಕಿದ್ದೀನಿ ಎಷ್ಟೊಂದು ಸತಿ. ಓಕೆನಾ? ಈಗ ನೀಟಾಗಿ ರೆಡಿ ಗಿಡಿ ಹಾಕಿ ಕಿವಿ ಗಿವಿಗೆಲ್ಲ ಹಾಕೊಂಡಾದ್ಮೇಲೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ಈಗ ಫೈನಲಾಗಿ ನೀಟಾಗಿ ರೆಡಿ ಆಗಿದ್ದೀವಿ. ಸೊ ಹಾಗೆ ಆಧಾರ್ ಕಾರ್ಡೆಲ್ಲ ಎತ್ಕೊಂಡು ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ತಮಿಳ್ನಾಡು ಇರೋದು, ಅಲ್ಲಿಗೆ ಬಸ್ ಮಾಡಿದ್ದಾರಂತೆ. ಅಲ್ಲಿಗೆ ಹೋಗೋಕ್ಕೋಸ್ಕರ ಬಿ ಎಮ್ ಟಿ ಸಿಲಿ ಹೋಗ್ತಾ ಇದ್ದೀನಿ. ಸೊ ನಾರ್ಮಲಾಗಿ ರೆಡಿಯಾಗಿ. ಸೊ ಫೈನಲಿ ಈಗೆಲ್ಲ ರೆಡಿಯಾಗಿ ಹೊರಟಿದ್ದೀನಿ. ಸೊ ಬಸ್ ಸ್ಟಾಪ್ಗೆ ಹೋಗಬೇಕು. ಅಲ್ಲಿ ಪೂರ್ವಿ ಪುತ್ತು ನಮ್ಮ ಆಂಟಿ ಎಲ್ಲ ವೆಯ್ಟ್ ಮಾಡ್ತವ್ರೆ. ಈಗ ಸದ್ಯಕ್ಕೆ ಅಲ್ಲಿ ಹೋಗ್ಬಿಟ್ಟು ಮುಂದೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅತ್ತೆ ಮನೆಗೆ ಬಂದ್ವಿ, ಅವ್ರು ಬಸ್ ಮಾಡಿದ್ರು, ಹಂಗೆ ಹತ್ಬಿಟ್ಟು ಕೂತ್
ಬರ್ಡೇ.
ಬರ್ಡೇಗೆ ಫ್ಲವರ್ ಡೆಕೋರೇಷನ್ ಮಾಡ್ತಾರೆ ನಿಂಗೆ ಈಚೆಗೆ.
ಒಳಗಡೆ ನೀನು ಡೆಕೋರೇಷನ್ ನೋಡಿದ, ಬಲೂನ್ ಡೆಕೋರೇಷನ್ ಹಾಕಿ ಪಾಪು ಫೋಟೋ ಹಾಕಿದ್ರು.
ಏನೇ ಹಿಂಗವೆ ಗೇಟು. ಹಂಗೆ ದಾರಿಲಿ ಹೋಗ್ಬೇಕಾದ್ರೆ ಯಾವುದೋ ಮನೇಲಿ ಹಿಂಗೆ ಡೆಕೋರೇಷನ್ ಮಾಡ್ತಿದ್ರು, ನಾವಿಬ್ಬರು ವಾದ ಮಾಡ್ತಿದ್ವಿ. ಜರ್ನಿ ಶುರು ಆಯಿತು. ಹಂಗೆ ಮಕ್ಕಳೆಲ್ಲ ಎದ್ಬಿಟ್ಟಿದ್ರು, ಡ್ಯಾನ್ಸ್ ಹಾಕೋ ಡ್ಯಾನ್ಸ್ ಆಡಬೇಕು, ಹಾಡು ಹಾಕ್ಕೊಂಡು ಟಮಟೆ ಸಾಂಗೆಲ್ಲ ಹಾಕ್ಕೊಂಡು ಹಾಗೆ ನಾವು ಕುತ್ಕೊಂಡು ನಾವು ವೈಬ್ಸ್ನ ಎಂಜಾಯ್ ಮಾಡ್ತಿದ್ವಿ. ಸ್ವಲ್ಪ ದಾರಿ ಹೋಗ್ತಿದ್ದಂಗೆ ಆಗಲೇ ಸ್ವಲ್ಪ ನಿದ್ದೆ ಎಳೀತಿತ್ತು, ಕುತ್ಕೊಂಡು ಹಂಗೆ ನಿದ್ದೆ ಮಾಡ್ತಿದ್ವಿ ಇಬ್ಬರು.
ಹಾಗೆ ಎಲ್ಲ ಮಕ್ಕಳು ನಮ್ಮ ಚಿಕ್ಕಪ್ಪನ ಮುಂದೆ ಬಂದು ನಿಂತಿದ್ದು. ಅವು ನಮ್ಮ ಚಿಕ್ಕಪ್ಪನ ಕ್ಯಾತೆ ಮಾಡ್ತಿದ್ವು, ನಮ್ಮ ಚಿಕ್ಕಪ್ಪನೇ ಇನ್ನೂ ಜಾಸ್ತಿ ಕ್ಯಾತೆ ಮಾಡ್ತಿದ್ರು ಅವ್ರಿಗೆ. ಸೊ ಹಂಗೆ ಎಲ್ಲ ಅವ್ರನ್ನೆಲ್ಲ ತೀಟೆ ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಕೊಂಡು ಕೂತಿದ್ರು. ಸ್ವಲ್ಪ ಹೊತ್ತು ಅವರು ಕೂತ್ಕೊಂಡು ಕೂತಿದ್ದ ಜಾಗದಲ್ಲೇ ಬಾಡಿ ಎಲ್ಲ ಶೇಕ್ ಮಾಡ್ಕೊಂಡು ಡ್ಯಾನ್ಸ್ ಮಾಡಿದ್ರು. ಸೊ ಈಗ ಒಂಥರ ಸ್ಟೆಪ್ ಥರ ಏನೇನೋ ಹೇಳ್ಕೊಂಡು ಜರ್ನಿ ತಮಿಳ್ನಾಡಿಗೆ ಹೋಗ್ಬೇಕಿತ್ತಲ್ಲ, ಸೊ ಹೋದ್ವಿ. ನಾವು ಹೋಗಿ ಸ್ವಲ್ಪ ಹೊತ್ತಿಗೆ ಆಗಲೇ ಎಲ್ಲ ರೆಡಿ ಮಾಡಿ ಇಕ್ಕಿದ್ರು. ಸೊ ಸಿಂಪಲಾಗಿ ಚೆನ್ನಾಗಿ ಮಾಡಿದರು. ಕೂರಿಸ್ಬಿಟ್ಟು ಏನೇನು ಶಾಸ್ತ್ರಗಳೆಲ್ಲ ಇದ್ದಾವೆ ಸೊ ಅದೆಲ್ಲ ಮಾಡ್ತಿದ್ರು. ಈಗ ನಾವು ಹೋಗಿ ನಮ್ಮ ಫ್ಯಾಮಿಲಿ ಜೊತೆ ಒಂದು ಫೋಟೋಸ್ ಎಲ್ಲ ತೊಗೊಬೇಕು ಅಂದ್ಬಿಟ್ಟು ಈಗ ನಾವು ಹೋದ್ವಿ. ನಮ್ಮ ಚಿಕ್ಕಪ್ಪವರು ಅವರು ಸೀರೆ ಏನೋ ಕೊಡ್ತಿದ್ರು, ಅದ್ರ ಮಧ್ಯದಲ್ಲಿ ನಾನು ಹೋಗಿ ನಾವು ಬ್ಲೆಸ್ಸಿಂಗ್ ಮಾಡಿ ಒಳ್ಳೆ ನಾರ್ಮಲ್ ಡೆಲಿವರಿ ಆಗಲಿ ಅಂದ್ಬಿಟ್ಟು, ಒಳ್ಳೆ ಪಾಪು ಆರೋಗ್ಯವಾಗಿ ಬರಲಿ ಅಂದ್ಬಿಟ್ಟು ನಾವು ಬ್ಲೆಸ್ಸಿಂಗ್ ಮಾಡಿಬಿಟ್ಟು ಬಂದು ಫೋಟೋ ಹೊಡ್ಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಮುಂದೆ ಯಾರ್ಯಾರು ಹೋಗಲಿ ಅಂದ್ಬಿಟ್ಟು ಕೂತಿದ್ವಿ ಹಂಗೆ. ಸೊ ಊಟ ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ಮುಂದೆ ಏನಾಗುತ್ತೆ ಅಂತ ಹೇಳ್ತೀನಿ. ಈಗಂತೂ ಸದ್ಯಕ್ಕೆ ಸುಮ್ಮನೆ ಕೂತಿದ್ವಿ ನೋಡಿಕೊಂಡು. ಎಲ್ಲ ಅರ್ಧ ತಮಿಳವರಿದ್ದರು, ಅರ್ಧ ಇವರಿದ್ದರು. ಸೊ ಆ್ಯಕ್ಚುಲಿ ಅವ್ರು ಕನ್ನಡದವರೇ, ಇರೋದು ತಮಿಳ್ನಾಡಲ್ಲಿ. ಸೊ ಈಗ ನಮ್ಮದೆಲ್ಲ ಊಟ ಎಲ್ಲ ಮುಗೀತು, ಹಾಗೆ ಕೂತಿದ್ದೀವಿ.
ಸೊ ಗೈಸ್, ಈಗ ನಮ್ಮ ಅತ್ತೆ ಮಗಳದು ಸೀಮಂತ ಇತ್ತು. ಸೊ ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ಸುಮ್ಮನೆ ಇಲ್ಲಿ ಕಾರಲ್ಲಿ ಕೂತಿದ್ದೀವಿ. ಯಾರು ನೋಡೋದು ಕಷ್ಟ, ನಾನು ಫೋನ್ ಇಟ್ಕೊಂಡು ಮಾತಾಡ್ತಿರೋದು.
ಸೊ ಈಗ ನಮ್ಮ ಡ್ರೈವರು ರಿತು, ಕಂಡಕ್ಟ್ರು ಅದಿ ಆಗೋರೆ. ಅದಿ ಅದೆಲ್ಲ ಮೂಸ್ಬಾರ್ದು, ಧೂಳೈತೆ ಅದರಲ್ಲಿ. ಸೊ ಇಬ್ಬರು ತಿಂದ್ಬಿಟ್ಟು ಕೂತಿದ್ದೀವಿ.
ಎಲ್ಲಿ ಕರ್ಕ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳಿ, ಕರ್ಕೊಂಡು ಹೋಗ್ತೀನಿ.
ನಮ್ಮ ಮನೆ ಕರ್ಕೊಂಡೋಗಿ ಸಾಕಿ ಊಟ ಜಾಸ್ತಿ ಎಲ್ಲ ನಮ್ಗೆ ಅಷ್ಟೇ. ಈಗ ನಾವು ಬಂದಿರೋದಿಲ್ಲಿ ತಮಿಳ್ನಾಡು, ಹೊಸೂರಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಒಳಗೆ ಬಂದಿದ್ದೀವಿ. ತಮಿಳ್ನಾಡು ಒಳಗೆ ಫುಲ್ಲು ಸೆಕೆ ಇತ್ತು. ಈಗ ಒಂಚೂರು ವೆದರು ತಣ್ಣಗೈತೆ. ಡೋರ್ ತೆಗ್ಬಿಟ್ಟು ಕುತ್ಕೋ.
ಏ
ಹೇಯ್. ಸೊ ಇನ್ನೇನು ಅಷ್ಟೇನಿಲ್ಲ. ಸೊ ಈಗ ಅಕ್ಕನ ಕರ್ಕೊಂಡು ಹಂಗೆ ನಾವು ಬಸ್ ಮಾಡೋರಲ್ಲ, ಬಸ್ಸಲ್ಲಿ ವಾಪಸ್ ಹೋಗ್ಬೇಕಷ್ಟೇ. ನಾವೇ ನಾಯಿನ್ ಮಾಡ್ತೀವಿ, ನೀನು ಬರಬೇಡ. ಬತ್ತೀಯ ನೀನು? ಬಾ. ನಿನಗೆ ಸ್ನ್ಯಾಪ್ಚಾಟಲ್ಲಿ ನಾಯಿ ಮಾಡ್ತೀನಿ ಅಂದರೆ ಮಾತ್ರ ನಾನು ಬರೋದು. ನೀನು ಮಾಡಬೇಕಾ?
ಸೊ ಎಲ್ಲ ಶಾಸ್ತ್ರ ಎಲ್ಲ ಮುಗೀತು. ಸೊ ಊಟ ಎಲ್ಲ ಆಗಿ ಇನ್ನೇನೀಗ ಬೆಂಗಳೂರು ಕಡೆಗೆ ಹೊರಡಬೇಕು ಅಂತ ಕೂತಿದ್ದೀವಿ. ಈ ತಮಿಳ್ನಾಡು ಬಿಸಿಲಿಗಂತೂ ಸಖತ್ ಬಿಸಿಲಿತ್ತು. ಅದು ಹೆಂಗೆ ಇರ್ತಾರೋ ಅದಕ್ಕೆ ಅಷ್ಟು ಕರ್ರಗಿರೋದು ಅಂದ್ಕೊಂಡು ಕೂತಿದ್ವಿ. ಬಸ್ಸಲ್ಲಿ ಕೂತಿದ್ದು ಅದಕ್ಕೂ ಫುಲ್ ಸೆಕೆ ಆಗೋಗಿತ್ತು. ಆಮೇಲೆ ಬಸ್ ಮೂವ್ ಆದಮೇಲೆ ಸ್ವಲ್ಪ ಚೆನ್ನಾಗಿ ಗಾಳಿ ಬಂತು. ಸೊ ಸೇಮ್ ನಮ್ಮ ಕರ್ನಾಟಕ ಇದ್ದಂಗೆ ಐತೆ, ಡಿಫ್ರೆಂಟ್ ಏನಿಲ್ಲ. ಹಾಗೆ ತಿರ್ಗಾ ಬರ್ಬೇಕಾದ್ರೆ ವಾಪಸ್ಸು ತಿರ್ಗಾ ಸಾಂಗ್ ಹಾಕೊಂಡು ಕುಣಿತಾಯಿದ್ರು. ನಾವು ಹಂಗೆ ಕುತ್ಕೊಂಡು ನೋಡ್ತಾಯಿದ್ವಿ. ಒಳ್ಳೆ ಕರ್ನಾಟಕ ಸಾಂಗಲ್ಲಿ ಹಾಕಿದ್ರು. ಓಕೆ ಗೈಸ್, ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೀನಿ ಮನೆಗೆ ಬಂದು. ಸೊ ಈಗ ವ್ಲಾಗ್ ಎಂಡ್ ಮಾಡೋ ಸಮಯ. ಸೊ ಒಂದು ನಾರ್ಮಲ್ ಒಂದು ಡೇ ಟ್ರಿಪ್ ಹೋಗಿ ಬಂದಂಗಾಯಿತು. ಇಲ್ಲಿಂದ ತಮಿಳ್ನಾಡಿಗೆ ಹೋಗಿ ಬಂದಿದ್ದು. ಹೊಸೂರಿಂದ ಒಂದು ಮೂವತ್ತು ಕಿಲೋಮೀಟ್ರ್ ದೂರ ಇತ್ತು. ಸೊ ಚೆನ್ನಾಗಿತ್ತು. ನಮ್ಮ ಅಪ್ಪನ ಸಂಬಂಧ ಅಲ್ದರೆ ನಮ್ಮ ಅಜ್ಜಿಯವರ ಅವ್ರ ಸಂಬಂಧದಲ್ಲಿ ಒಂದು ಸ್ವಲ್ಪ ಹೊತ್ತು ಹೋಗಿ ಒಂದು ಸ್ವಲ್ಪ ಟೈಮ್ ಸೆಂಡ್ ಸ್ಪೆಂಡ್ ಮಾಡಿ ಬಂದಿದ್ದು ಒಂದು ಸ್ವಲ್ಪ ಖುಷಿ ಅನಿಸ್ತು. ಓಕೆ, ಇನ್ನೇನಿಲ್ಲ, ಈ ವ್ಲಾಗ್ನ ಎಂಡ್ ಮಾಡ್ತೀನಿ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ. ಸೊ ನೆಕ್ಸ್ಟ್ ಪ್ಲ್ಯಾನ್ ಇರೋದು ಏನಾದರೂ ಕುಕ್ಕಿಂಗ್ ವೀಡಿಯೋಸ್ ಮಾಡಬೇಕು ಅಂತ. ಎಷ್ಟೊಂದು ದಿನ ಸಹ ಆಗೋಗೈತೆ ಕುಕ್ಕಿಂಗ್ ವೀಡಿಯೋ ಮಾಡಿ. ನೋಡೋಣ, ಏನಾದರೂ ಕುಕ್ಕಿಂಗ್ ವೀಡಿಯೋ ಮಾಡ್ತೀನಿ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.